Looking for a little joy in every bite? Dairy Fresh Ice Creams brings you fifty plus natural flavors with no added colors and the real taste of fresh fruits. Made with goodness from the Malenadu region. Dairy Fresh Ice Creams, a little joy for all.
ಬಣ್ಣ
Surfa Coats,
ನನ್ನ ಕನಸಿನ ಬಣ್ಣ,
Surfa Coats,
ನನ್ನ ಚೆಲುವಿನ ಬಣ್ಣ.
Surfa Coats ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth, Surfa Coats.
ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಸ್ಟಡಿ ಹಾಲಿಡೇ ರದ್ದತಿ ವಿಚಾರಕ್ಕೆ ಸಂಬಂಧಿಸಿದಂತೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಪ್ರತಿಕ್ರಿಯೆ ನೀಡಿದ್ದಾರೆ. ಇದರಿಂದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿದೆ, ಅಲ್ಲದೆ ಪ್ರಶ್ನೆ ಪತ್ರಿಕೆ ಬಿಡಿಸಕ್ಕೆ ಅನುಕೂಲವಾಗುತ್ತೆ ಅಂತ ಅವರು ತಿಳಿಸಿದ್ರು. ಇನ್ನು ಮನ್ರೇಗಾ ಯೋಜನೆ ಹೆಸರು ಬದಲಾವಣೆ ಬಗ್ಗೆ ಮಾತನಾಡಿದ ಸಚಿವ ಮಧು ಬಂಗಾರಪ್ಪ, ನಾವು ವಿರೋಧ ಮಾಡದೆ ಹೋದ್ರೆ ಕೇಂದ್ರ ಸರ್ಕಾರ ಎಲ್ಲವನ್ನೂ ಬದಲಾಯಿಸಿಬಿಡ್ತಾರೆ. ಕೆಲಸ ಕೊಡೋಕೆ ಅಂತ ಮನ್ರೇಗಾ ಯೋಜನೆ ತಂದಿದ್ವಿ, ಕೇಂದ್ರದವರು ಜನರ ಕೆಲಸ ಕಿತ್ಕೊಂಡಿದ್ದಾರೆ. ಗಾಂಧೀಜಿಯನ್ನ ಕೊಂದ್ರ ಕೊಂದವರು ಈಗ ಎಲ್ಲವನ್ನು ಮುಗಿಸಕ್ಕೆ ಹೊರಟಿದ್ದಾರೆ ಅಂತ ಸಚಿವ ಮಧು ಬಂಗಾರಪ್ಪ ಆರೋಪ ಮಾಡಿದ್ರು. ಒಂದು ಸಣ್ಣ ಬ್ರೇಕ್ ಮುಗಿಸಿ ಸಚಿವ ಮಧು ಬಂಗಾರಪ್ಪ ಏನ್ ಹೇಳಿದ್ರು ಕೇಳೋಣ ಬನ್ನಿ.
ನಿಮಗೆ ಅಸ್ತಮ ರೀತಿಯ ನಿರಂತರ ಕೆಮ್ಮು, ಶೀತ, ಉಸಿರಾಟದ ತೊಂದರೆಯೇ? ನಿಮ್ಮ ಶ್ವಾಸಕೋಶಕ್ಕೆ ತಕ್ಷಣದ ಸಹಾಯದ ಅಗತ್ಯವಿದೆ. ನಿಮ್ಮ ಶ್ವಾಸಕೋಶದ ಸಂಪೂರ್ಣ ಪರೀಕ್ಷೆಗಾಗಿ ನಂಜಪ್ಪ ಲೈಫ್ ಕೇರ್ ನಿಮಗಾಗಿ ತಂದಿದೆ ಬೇಸಿಕ್ ಹಾಗೂ ಪ್ರೀಮಿಯಂ ಪ್ಯಾಕೇಜ್ಗಳು. ಬೇಸಿಕ್ ಪ್ಯಾಕೇಜ್ ಕೇವಲ ಒಂದು ಸಾವಿರದ ಐದುನೂರ ಐವತ್ತು ರೂಪಾಯಿಗಳು ಮಾತ್ರ. ಪ್ರೀಮಿಯಂ ಪ್ಯಾಕೇಜ್ ಕೇವಲ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗಳು ಮಾತ್ರ. ನಿಮ್ಮ ಶ್ವಾಸಕೋಶದ ಆರೈಕೆಗಾಗಿ ತಕ್ಷಣ ಸಂಪರ್ಕಿಸಿ ನಂಜಪ್ಪ ಲೈಫ್ ಕೇರ್, ಗಾಡಿಕೊಪ್ಪ, ಸಾಗರ ರಸ್ತೆ, ಶಿವಮೊಗ್ಗ. ನಮ್ಮ ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಒಂದು ಎಂಟು ಎರಡು ಎರಡು ಆರು ಏಳು ಮೂರು ಸೊನ್ನೆ ಸೊನ್ನೆ.
ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಬಲರಾಮರ ರಥಯಾತ್ರೆ ಮಹೋತ್ಸವ ಇದೇ ಜನವರಿ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತಾರರಂದು ಮಧ್ಯಾಹ್ನ ಮೂರು ಗಂಟೆಗೆ ರಾಮಣ್ಣ ಶೆಟ್ಟಿ ಪಾರ್ಕ್ ಆವರಣದಿಂದ ಉತ್ತರ ಪ್ರದೇಶ ಮಥುರಾದ ಇಸ್ಕಾನ್ ಗೋವರ್ಧನ ಅಧ್ಯಕ್ಷರಾದ ಪರಮಪೂಜ್ಯ ಅಸಿತ ಕೃಷ್ಣಸ್ವಾಮಿಯವರು ರಥಯಾತ್ರೆಗೆ ಚಾಲನೆ ನೀಡಲಿದ್ದಾರೆ. ರಥಯಾತ್ರೆಯು ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಶಿವಮೊಗ್ಗ ನಗರದ ರಾಮಣ್ಣ ಶೆಟ್ಟಿ ಪಾರ್ಕ್, ಗಾಂಧಿ ಬಜಾರ್, ಶಿವಪ್ಪ ನಾಯಕ ವೃತ್ತ, ನೆಹರು ರಸ್ತೆ, ಗೋಪಿ ವೃತ್ತ, ದುರ್ಗಿಗುಡಿ ಮುಖ್ಯ ರಸ್ತೆ, ಜೈಲ್ ಸರ್ಕಲ್, ಕುವೆಂಪು ರಸ್ತೆ, ಶಿವಮೂರ್ತಿ ಸರ್ಕಲ್, ಮಹಾವೀರ ವೃತ್ತ ಮೂಲಕ ಎನ್ಇಎಸ್ ಮೈದಾನ ತಲುಪಲಿದೆ. ಸಂಜೆ ಆರು ಮೂವತ್ತಕ್ಕೆ ಎನ್ಇಎಸ್ ಮೈದಾನದಲ್ಲಿ ಸಮಾರೋಪ ಸಮಾರಂಭ ಜರುಗಲಿದ್ದು, ಸಮಾರಂಭದಲ್ಲಿ ಹರಿನಾಮ ಸಂಕೀರ್ತನೆ, ಪ್ರವಚನ, ವೈಭವಪೂರಿತ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವೈಭವ ಆರತಿ, ನಂತರ ಮಹಾಪ್ರಸಾದ ವಿತರಣೆಯಾಗಲಿದೆ. ತಮ್ಮೆಲ್ಲರಿಗೂ ಕೂಡ ಶ್ರೀ ಕೃಷ್ಣ ಬಲರಾಮ ರಥಯಾತ್ರೆಗೆ ಭಕ್ತಿಪೂರ್ವಕವಾದ ಸ್ವಾಗತ.
ಅಂದರೆ ಗೊತ್ತಾಗಲಿಲ್ಲ.
ಈಗ ಸ್ಟಡಿ ಹಾಲಿಡೇ ಕೊಡ್ತಾ ಇದ್ರು ಸರ್ ಪ್ರತಿ ವರ್ಷ.
ಹಾಂ, ನೋ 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 ಅದೇನೆಂದರೆ ಕೆಲವರು ಕಾಲ್ ಅಲ್ಲೇ ಮಾಡಿದರೆ ನಮ್ಮ ಟೀಚರ್ಸು ಕೂಡ ಇರ್ತಾರೆ, ಲೆಕ್ಚರರ್ಸು, ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂಥೇಳಿ ಒಂದು ಇದು ಮಾಡಿದರು. ಅದನ್ನು ಆರ್ಡ್ರ್ ಮಾಡಿರ್ಬೇಕೇನೋ ಗೊತ್ತಿಲ್ಲ. ನಾನು ಹೇಳಿದೆ ಅದನ್ನ ತೀರ್ಮಾನ ಮಾಡ್ಕೊಂಡು ಮಾಡಿ ಅಂತ. ಇಂಥ ಆರ್ಡರ್ಸು ಇಲಾಖೆಯಲ್ಲೇ ಮಾಡ್ತಾರೆ. ಈಗ ನಾನು ಗ್ರೂಪ್ ಸ್ಟಡೀಸ್ ಮಾಡ್ತೀನಿ, ಏನೋ ಸಡನ್ನಾಗಿ ಹೆಲ್ಪ್ ಬೇಕು, ಆವಾಗ ನಿಮಗೆ ಟೀಚರ್ಸೇ ಅವೈಲಬಿಲಿಟಿ ಇರ್ತಾರೆ. ಆ ನಿಟ್ಟಿನ ಮೇಲೆ ಮಾಡಿದ್ದಾರೆ. ಇದೊಂದು ಸತಿ ಸುಮ್ಮನೆ ಜನರಲಾಗಿ ಚರ್ಚೆ ಮಾಡಿದರು. I think ನೋಡಿ, ಇದು ಒಳ್ಳೇದಿದ್ರೆ ಮಾಡಿ ಅಂತ ಹೇಳಿ. ಎಲ್ಲ ಕಲಿಕೆದೆಲ್ಲ ಮುಗಿದೋದ್ರೆ ಮತ್ತು ಇನ್ನು ರಿವಿಷನ್ ಮಾಡೋದಕ್ಕೆ ಅವ್ರಿಗೆ ಉಪಯೋಗ ಆಗುತ್ತೆ. ಮತ್ತು ಈಗೆಲ್ಲ ಮಾಡಲ್ ಕ್ವೆಶನ್ ಪೇಪರ್ಸು ಭಾಳ ಸಿಸ್ಟಮ್ನ ಚೇಂಜ್ ಮಾಡಿದ್ದೀವಿ. ಅದೆಲ್ಲದೂ ಕೂಡ ಅನುಕೂಲ ಆದರೆ ಅವರಿಗೆ ರಿಸಲ್ಟ್ಸಿಗೆ ತುಂಬ ಹೆಲ್ಪ್ ಆಗುತ್ತೆ. ಎಕ್ಸಾಮ್ ಫೇಸ್ ಮಾಡೋದಕ್ಕೂ ಕೂಡ ಒಳ್ಳೆ ಹೆಲ್ಪ್ ಆಗುತ್ತೆ. ನಾಳೆ ಅದೇ ಮೇಯ್ನಾಗಿ ಈ ಮನ್ರೇಗಾ ವಿಚಾರದ ಬಗ್ಗೆ ಮೇಯ್ನಾಗಿ ಬರ್ತದೆ. ಮತ್ತು ಗವರ್ನರ್ ಸ್ಪೀಚರ್ಸ್ ಹೇಗೆ ಬರುತ್ತೆ ನೋಡಿಕೊಂಡು ಅದ್ರ ಮೇಲೆ ಬೇರೆ ಬೇರೆ ಸಮಸ್ಯೆನೂ ಕೂಡ ಮಾಡ್ತಕ್ಕಂಥದ್ದನ್ನು ಮೊನ್ನೆ ಕ್ಯಾಬಿನೆಟಲ್ಲಿ ನಾವೆಲ್ಲರೂ ಕೂಡ ತೀರ್ಮಾನ ಮಾಡಿದ್ವಿ, ಮನೆ ಮುಖ್ಯಮಂತ್ರಿಗಳು ಕೂಡ. ಯಾಕೆಂದರೆ ಇದೊಂದು ದುರಂತ, ಇಲ್ಲಾಂದರೆ ಹೆಚ್ಚು ಕಮ್ಮಿ ಆಗಿದ್ರೆ ಜನರಿಗೆ ಕೆಲಸ ಸಿಗದೆ ಹೊಟ್ಟೋಗ್ಬಿಡುತ್ತೆ ಅವ್ರ ಕೈಯಿಂದ. ಅದನ್ನು ನಾವು ನಮ್ಮದು ಡಿಫೆಂಡ್ ಮಾಡ್ಕೊಳ್ಬೇಕಾಗತ್ತೆ. I think ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಕೆಲವರು ಅವರವರೇ ಆಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮನ್ರೇಗಾನ ಉಳಿಸ್ಕೋಬೇಕು ಅನ್ನೋದು ಭಾವನೆ ಮೇಲೆ ಇದ್ದಾರೆ. ಅದು I think it's a good this thing. ಚರ್ಚೆ ಆಗಿ ಮಾಡೋದು ಒಳ್ಳೇದು. ಗವರ್ನರ್ ಸ್ಪೀಚಲ್ಲಿ ಅಭಿವೃದ್ಧಿ ಅಲ್ಲದೆ ಇನ್ನೇನು ಮಾತಾಡ್ತಾರಂತೆ? ಈಗ ಗ್ಯಾರಂಟಿಗಳನ್ನ ನಾವು ಕೊಟ್ವಿ, ಗ್ಯಾರಂಟಿಗಳು ಒಳ್ಳೇದು ಅಂಥೇಳಿ ವಿರೋಧ ಮಾಡಿದವರು ಇವತ್ತು ಎಕ್ಸೆಪ್ಟ್ ಮಾಡಿ ದೇಶದ ಫುಲ್ಲು ಯೂಸ್ ಮಾಡ್ತಾ ಇದ್ದಾರೆ. ಈಗ ಮನ್ರೇಗಾನು ಕೂಡ ಇಡೀ ರಾ ದೇಶದಲ್ಲಿ ಇಡೀ ದೇಶದಲ್ಲಿ ಯಾರ್ಯಾರಿಗೆ ಕೆಲಸ ಇರಲಿಲ್ಲ, ನಿಜವಾಗ್ಲೂ ಕೆಲಸ ಕೊಟ್ಟವ್ರು ಯಾರು ಅಂತ ಹೇಳಿದರೆ ಭಾಷಣ ಮಾಡ್ಕೊಂಡು ಬಿ ಜೆ ಪಿಯವರು ಬುಲ್ಡೆ ಬಿಟ್ಟರೆ ಹೊರತು ಎರಡು ಕೋಟಿ ಜನರಿಗೆ ಕೆಲಸ ಕೊಡ್ತೀವಿ ಅಂತ. ಈ ಕೊಟ್ಟಿರೋ ಕೆಲಸನ ಏನು ಮನಮೋಹನ್ ಸಿಂಗ್ ಅವರು ಆ ಸಂದರ್ಭದಲ್ಲಿ ಕೊಟ್ಟರು, ಅದನ್ನು ತೆಗಿಯಕ್ಕೆ ಹೊಂಟಾರೆ ಎರಡು ಕೋಟಿ ಜನರಿಗೆ. ವರ್ಷ ವರ್ಷ ಎರಡು ಕೋಟಿ ಜನರಿಗೆ ತೆಗಿತಾರೆ. ವರ್ಷ ವರ್ಷ ಅಲ್ಲ, ನನ್ನ ಪ್ರಕಾರ ಇಪ್ಪತ್ತು ಕೋಟಿ ಜನರಿಗೆ ಅಟ್ ಎ ಟೈಮ್ ತೆಗೆದು ಬಿಡ್ತಾರೆ ಇವರು. ಯಾಕೆಂದರೆ ಉದ್ಯೋಗ ಖಾತ್ರಿ ತೆಗೆದು ಬಿಟ್ಟರೆ ಜನರಿಗೆ ಜೀವನಕ್ಕೆ ಭಾಳ ಕಷ್ಟ ಆಗುತ್ತೆ. ಒಂದು ಕಾನ್ಫಿಡೆನ್ಸ್ ಇತ್ತು ಜನರಿಗೆ, ಏ ನಾನು ದುಡಿತೀನಪ್ಪ, ನನಗೆ ದುಡ್ಡು ಬರುತ್ತೆ. ಯಾಕೆಂದರೆ ದುಡ್ಡು ಬರಬೇಕಂದ್ರೆ ದುಡಿಬೇಕು, ಹಾಗೆ ಪುಕ್ಷಟೆ ಬರೋದಿಲ್ಲ ಅದು. ಇದನ್ನು ತೆಗೆದು ಇವಾಗ ಕುತ್ಕೊಂಡು ಇಲ್ಲ ಇವರು ತಪ್ಪು ಹಾದಿದ್ದು ಹೇಳ್ತಾ ಇದ್ದಾರೆ, ಹಿಂಗೆ ಮಾಡ್ತಾ ಇದ್ದಾರೆ, ಹಂಗೆ ಮಾಡ್ತಾ ಇದ್ದಾರೆ. ನಾನು ರಾಘವೇಂದ್ರ ಅವ್ರದ್ದು ನೋಡಿದೆ, ರಾಘವೇಂದ್ರ ಅವ್ರದ್ದು ಇದನ್ನು ದಾರಿ ತಪ್ಪಿಸ್ತಾ ಇದ್ದಾರೆ. ದಾರಿ ತಪ್ಪಿಸೋದಲ್ಲ, ಬಡವರ ಹಕ್ಕನ್ನು ತೆಗಿತಾ ಇದ್ದಾರೆ, ಹುಷಾರಾಗಿರ್ರಿ ರಾಘವೇಂದ್ರ ಅವರೇ, ಅದನ್ನು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಮುಂದಿನ ದಿನಗಳಲ್ಲಿ ಅವ್ರ ಪರವಾಗಿ ಹೋರಾಟ ಮಾಡೋದು ಮಾಡಬೇಕಾಗತ್ತೆ. ಸ್ವಲ್ಪ ಪರಿಜ್ಞಾನ ಇಟ್ಕೊಂಡು ಮಾತಾಡಬೇಕಾಗತ್ತೆ. ದಾರಿ ತಪ್ಪಿಸೋದಕ್ಕೆ ಸರ್ಕಾರಗಳು ಇರಲ್ಲ. ಕಾನೂನು ಅವತ್ತು ಮಾಡಿರೋದು ತಲೆ ಕೆಟ್ಟು ಮಾಡಿರೋಲ್ಲ, ಜನರಿಗೆ ಸಹಕಾರ ಆಗಬೇಕು ಅಂತ ಹೇಳಿ ನನಗೆ ಗೊತ್ತಿರೋ ಪ್ರಕಾರ ರಾಹುಲ್ ಗಾಂಧಿಯವರು ಒಂದು ಸ್ವಲ್ಪ ಮತ್ತು ಸೋನಿಯಾ ಗಾಂಧಿಯವರು ಆ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಇರಬೇಕಾದ್ರೆ ಇದನ್ನು ಮಾಡಬೇಕು, ಸಾಲ ಮನ್ನಾ ಮಾಡಬೇಕು. ಇವ್ರಿಗೇನಂದರೆ ಬಿ ಜೆ ಪಿಯವರಿಗೆ ಎರಡು ವಿಚಾರ, ಬಡವರು ದುಡಿತಾರೆ, ಅವರು ಆರಾಮಾಗಿರ್ತಾರೆ ಅಂದ ತಕ್ಷಣ ಇವರಿಗೆ ಹೊಟ್ಟೆ ಕಿಚ್ಚು, ಮಹಾತ್ಮ ಗಾಂಧಿದ ಹೆಸರು ಹೇಳಿದ ತಕ್ಷಣ ಹೊಟ್ಟೆ ಕಿಚ್ಚು. ಸೊ ದಿನ ಮಹಾತ್ಮ ಗಾಂಧಿನ ಹತ್ಯೆ ಯಾರು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಅದು ಬಿ ಜೆ ಪಿಯವರು ಅದು ಈ ಕೆಲಸ ಅಲ್ಲ, ಹೊಡಿಲೇಬೇಕು. ಅದಕ್ಕೆ ಸಿ ಯಾಕೆ ಅಧಿವ ಅಧಿವೇಶನ ಕರೀತಾರೆ? ಅದನ್ನು ಬಂದ್ಬಿಟ್ಟು ಚರ್ಚೆ ಮಾಡೋ ಬದಲು ಇವ್ರ ಕೊನೆ ಭಾಷಣ, ಇವ್ರ ಭಾಷಣ, ಇವ್ರಿಗೇನು ತಲೆಗಿಲೆ ಐತಾ? ಅವ್ರ ಮನೆಯಲ್ಲಿ ಇಡೀ ತುಂಬ ಹೊಲಸು ರಾಡಿಯಾಗಿದೆ. ವಿಜೇಂದ್ರ ಅವರು ಮನೇಲಿ ಎಷ್ಟು ಬಾಗಿಲಿದಾವೆ, ಎತ್ತತ್ಲಾಗಿದ್ದಾವೆ ಕಿಟಕಿ ಅಂತಲೇ ಗೊತ್ತಿಲ್ಲ. ಅದಕ್ಕೆ ಫಸ್ಟು ನಿಮ್ಮ ವಿಚಾರನ ನೋಡ್ಕೊಳ್ಳಿ. ರಾಜ್ಯದ ಸಮಸ್ಯೆಗಳನ್ನು ಚರ್ಚೆ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ. ಬಡ್ಕೋತಾ ಇದ್ರಿ ನೀವು ಬೆಳಗಾಮಲ್ಲಿ ಇನ್ನೂ ಒಂದು ವಾರ ನಡೀಲಿ, ಒಂದು ವಾರ ನಡೀಲಿ ಅಂತ. ಈಗ ಮಾಡ್ತಾರಲ್ಲ, ಬಂದು ಚರ್ಚೆ ಮಾಡಿ, ಮಾಡೋದು ಒಳ್ಳೇದಲ್ವ, ಮಾಡಲಿ.